ದುಬಾಯಿನಲ್ಲಿ ಏನು ಸಂದೇಶವನ್ನ ರಾಜ್ಯದ ಕಾಂಗ್ರೆಸ್ಸಿಗೂ ಹೈಕಮಾಂಡಿಗೂ ತಾನೇನು ಮುಟ್ಟಿಸಬೇಕು ಅದನ್ನ dk shivakumar ಮುಟ್ಟಿಸಿದ್ದಾರೆ. ನಂಬರ್ 1, KPCC ಅಧ್ಯಕ್ಷರ ಪದವಿಗೆ ಕೊಕ್ಕೆ ಹಾಕ್ಲಿಕ್ಕೆ ಹೊರಟಂತ ನಿಮಗೆ KPCC ಅಧ್ಯಕ್ಷರ ಸ್ಥಾನಮಾನ ಗೌರವ ಏನು, ಕಾರ್ಯವೈಖರಿ ಏನು, ಕನಕಪುರದ ಬಂಡೆ ಅಂದ್ರೆ ಏನು ಸಾಮಾನ್ಯ ಅಂತ ಭಾವಿಸಿದ್ರ ನೀವು? ನಾನು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡಬಲ್ಲೆ ಅನ್ನೋದಕ್ಕೆ ನಿನ್ನೆ ನಡೆಸಿದ ಸಭೆ ಸಾಕ್ಷಿಯನ್ನ ಕೊಟ್ಟಿದೆ. ಕೇಂದ್ರ ನೀರಾವರಿ ಸಚಿವರೊಟ್ಟಿಗೆ DKಶಿ ಅವರನ್ನ ಭೇಟಿ ಮಾಡಿಸ್ತಾ ಇರುವಂಥದ್ದು ಸೋಮಣ್ಣ, ನೆನಪಿಡಿ. ಆಯಕಟ್ಟಿನ ರಾಜಕೀಯದ ಪಲ್ಲಟದ ಸಂದರ್ಭದಲ್ಲಿ ಸೋಮಣ್ಣನವರು ಇಂಥ ಹಲವಾರು ಸಂಯೋಜನೆಗಳನ್ನ, ಸಂಬಂಧಗಳನ್ನ ಕುದುರಿಸಿದ್ದಾರೆ, ನೆನಪಿಡಿ. ಇವತ್ತಿನ ವಾತಾವರಣದಲ್ಲಿ dk shivakumar ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದು 100ಕ್ಕೆ 100 ಶತಸಿದ್ಧ, ಅದರಲ್ಲಿ ನೋ ಡೌಟ್. ಆದರೆ ಕಾಂಗ್ರೆಸ್ಸಿನಿಂದಲೋ ಬಿಜೆಪಿಯಿಂದಲೋ ಅನ್ನುವ ಪ್ರಶ್ನೆ. ಸಿದ್ದು ಮತ್ತು ಖರ್ಗೆ ಅವರು ಜಂಟಿಯಾಗಿ ಮುಂದಿನ ದಿನಗಳಲ್ಲಿ ತಮ್ಮ ಮಕ್ಕಳಿಗೆ ಅಧಿಕಾರವನ್ನ ಹಸ್ತಾಂತರಿಸುವ, ಮಕ್ಕಳ ಭವಿಷ್ಯವನ್ನ ಸರಿಯಾಗಿ ನೆಲೆಗೊಳಿಸುವ ದಿಕ್ಕಿನಲ್ಲಿ ಈ DKಶಿ ಒಂದು ಅಡ್ಡ ಬಂಡೆಯಾಗ್ತಾರೆ ಅಂತ ಅವ್ರಿಗೆ ಗೊತ್ತಿದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ನಿರಂತರವಾಗಿ dk shivakumar ಅವರ ಹೆಜ್ಜೆಗಳನ್ನು ಅತ್ಯಂತ ಸೂಕ್ಷ್ಮವಾಗಿ ರಾಜ್ಯವೂ ದೇಶವೂ ಗಮನಿಸ್ತಾ ಇದೆ ಅನ್ನೋದು ನಿಮ್ಮ ಪ್ರಜ್ಞೆಯಲ್ಲಿದೆ ಅಂತ ನಾನು ಭಾವಿಸ್ತೇನೆ. ಹಾಗೆಯೇ ಆ ಕಾರಣಕ್ಕಾಗಿಯೇ DKಶಿಯವರ ಪ್ರತಿಯೊಂದು ಕಾರ್ಯಕ್ರಮ, ಪ್ರತಿಯೊಂದು ಮಾತು, ಪ್ರತಿಯೊಂದು ನಡೆ ಎಲ್ಲವೂ ಸೂಕ್ಷ್ಮವಾಗಿಯೂ ಕೂಡ ಅದು ಅಷ್ಟೇ ಬಲವಾಗಿದೆ. ಹೈಕಮಾಂಡಿಗೆ ಮತ್ತು ರಾಜ್ಯದ ಭಿನ್ನಮತೀಯ ಸಿದ್ದು ಬಣದ ರಾಜಕಾರಣವನ್ನು ಮಾಡಲಿಕ್ಕೇ ಹೊರಟಂತ ಸಿದ್ದು ಬಣಕ್ಕೆ ಸರಿಯಾದ ರೀತಿಯಲ್ಲಿ ಟಾಂಗನ್ನು, ತಿರುಗೇಟನ್ನು ಮತ್ತು ಒಳಪೆಟ್ಟನ್ನು ಕೊಡುವಂಥ ಕೆಲಸವನ್ನು dk shivakumar ನಿರಂತರವಾಗಿ ಮಾಡ್ತಾ ಇದ್ದಾರೆ. ದುಬೈಗೆ ಯಾಕೆ ಹೋದದ್ದು, ಅಲ್ಲಿ ಏನು ಸ್ಟ್ರಾಟಜಿ ನಡೀತಾ ಇದೆ, ಅದೆಲ್ಲವನ್ನ ಕಳೆದ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೇವೆ. ದುಬೈಯಿಂದ ಬಂದ ತಕ್ಷಣ ನಿನ್ನೆ ಅವರು KPCC ಕಚೇರಿಯಲ್ಲಿ 2-3 ರೀತಿಯ ಸಭೆಯನ್ನು ಮಾಡುವ ಮೂಲಕ ಗ್ರಾಸ್ ರೂಟ್ ಲೆವೆಲ್ನಲ್ಲಿ ಕಾರ್ಯಕರ್ತರನ್ನು ಬಲಗೊಳಿಸುವ, ಮುಂದಿನ ಸ್ಥಳೀಯ ಚುನಾವಣೆಗೆ ಸಂಪೂರ್ಣವಾಗಿ ಸಿದ್ಧತೆಯನ್ನು ಮಾಡಿಕೊಳ್ಳುವ, ಕಾಂಗ್ರೆಸ್ಸಿನ 100ಕ್ಕೂ ಹೆಚ್ಚು ಕಚೇರಿಯನ್ನು ರಾಜ್ಯಾದ್ಯಂತ ತೆರೆಯುವ, 300 ಸಂಭಾವ್ಯ ಪದಾಧಿಕಾರಿಗಳ ಪಟ್ಟಿಯನ್ನು ಸಿದ್ಧ ಮಾಡುವ, ಸೋತ 86 ಕ್ಷೇತ್ರಗಳಲ್ಲಿ ಏನು ಸೋತಿತ್ತು ಹಿಂದೆ ಚುನಾವಣೆಯಲ್ಲಿ, ಆ ಸೋಲಿನ ಸಮೀಕ್ಷೆ ಮತ್ತು 28ರ ಚುನಾವಣೆಯಲ್ಲಿ ಆ ಸೋತಲ್ಲೇ ಮತ್ತೆ ಗೆಲ್ಲುವಂಥ ಒಂದು ಸ್ಟ್ರಾಟಜಿಯನ್ನು, ಇವೆಲ್ಲವನ್ನ ಮಾಡುವ ಒಂದು ಹಿನ್ನೆಲೆಯಲ್ಲಿ ನಿನ್ನೆ ಹಲವಾರು ಸಭೆಗಳನ್ನು ಮಾಡಿದರು. ಇಲ್ಲಿ ನೀವು ಗಮನಿಸಬೇಕು, ಈ ಸಭೆಗಳನ್ನು ದುಬಾಯಿಂದ ಬಂದ ತಕ್ಷಣ dk shivakumar ಯಾಕೆ ಮಾಡಿದರು? ಈ ಸಭೆಯಲ್ಲಿ ವರದಿಗಾರರು ಕೇಳಿದ ಪ್ರಶ್ನೆಗೆ ಎಷ್ಟು ಅರ್ಥಪೂರ್ಣವಾಗಿ ಅವರು ಉತ್ತರಿಸಿದರು, ಮತ್ತು ಹುದ್ದೆ ಮುಖ್ಯವಲ್ಲ, ನಾಯಕತ್ವ ಮತ್ತು ದೂರದರ್ಶಿತ್ವ ಮುಖ್ಯ ಅನ್ನುವಂಥ ಮಾತನ್ನು ಯಾಕೆ ಆಡಿದರು? ಇವೆಲ್ಲವನ್ನ ಇಟ್ಟುಕೊಂಡು ನೋಡಿದಾಗ ನಿಮಗೆ ಒಂದು ಸ್ಪಷ್ಟ ಚಿತ್ರಣ ಗೊತ್ತಾಗುತ್ತೆ dk shivakumar ಏನನ್ನ ಮಾಡಲಿಕ್ಕೆ ಹೊರಟಿದ್ದಾರೆ, ಆಮೇಲೆ ಏನನ್ನ ಸೂಚಿಸಲಿಕ್ಕೆ ಹೊರಟಿದ್ದಾರೆ, ಆಮೇಲೆ ತಾನು ಬಂಡೆಯಾಗಿ ಇಡೀ ಕಾಂಗ್ರೆಸ್ಸಿನ ಬೆಳವಣಿಗೆಯಲ್ಲಿ ನಿಂತದ್ದಕ್ಕೆ ನೀವು ನನಗೆ ಇಂಥ ಒಂದು ನಿಕೃಷ್ಟವಾದಂಥ ಪ್ರತಿಕ್ರಿಯೆಯನ್ನು ಮತ್ತು ಪ್ರತಿಫಲವನ್ನು ನೀಡ್ತೀರಿ ಅಂತಾದರೆ ಲಾಸು ನನಗಲ್ಲ ನಿಮಗೆ, ನನ್ನ ದಾರಿ ನನಗಿದೆ, ನೆನಪಿಡಿ. ಹಾಗೆ ಹೀಗೆ ಸೋಕಾ ಸುಮ್ಮನೆ ಕಾಂಗ್ರೆಸ್ಸನ್ನು ಬಿಟ್ಟು ಹೋಗೋ ಪ್ರಶ್ನೆ ಇಲ್ಲ. ಕಾಂಗ್ರೆಸ್ಸಿನಿಂದಲೇ CM ಆಗುವುದು ನನ್ನ ಪ್ರಥಮ ಆದ್ಯತೆ. ಒಮ್ಮೆ ನೀವು ಅದಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತಾದರೆ ನನ್ನ ಹತ್ರ ಇನ್ನೊಂದು ದಾರಿಯೂ ತೆರೆದಿದೆ. ಹಾಗಾಗಿ ನೀವು ನನ್ನನ್ನು ಅಷ್ಟು ಕಡೆಗಣಿಸುವ ಯಾವ ಅಗತ್ಯವೂ ಇಲ್ಲ ಅನ್ನುವಂಥ ಸೂಚನೆಯನ್ನು ಬಹಳ ಸ್ಪಷ್ಟವಾಗಿ dk shivakumar ಕಾಂಗ್ರೆಸ್ಸಿನ ಸ್ಥಳೀಯ ಭಿನ್ನಮತೀಯರಿಗೂ ಮತ್ತು ಹೈಕಮಾಂಡಿಗೂ ಏಕಕಾಲದಲ್ಲಿ ಮುಟ್ಟಿಸಿದ್ದಾರೆ. ಅದು ಹೇಗೆ, ಏನು, ಅದರ ಒಳವಿವರಗಳೇನು, ಅವೆಲ್ಲವನ್ನ ಇವತ್ತು ಮಾತಾಡೋಣ. ಅಲ್ಲಿಯವರೆಗೆ ನನ್ನ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದರ ಜೊತೆಗೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ ಆರ್ಥಿಕವಾಗೂ ನಿಲ್ಲಿ. ಹಾಗಾದರೆ ದುಬಾಯಿನಲ್ಲಿ ಏನು ಸಂದೇಶವನ್ನು ರಾಜ್ಯದ ಕಾಂಗ್ರೆಸ್ಸಿಗೂ ಹೈಕಮಾಂಡಿಗೂ ತಾನೇನು ಮುಟ್ಟಿಸಬೇಕು ಅದನ್ನು dk shivakumar ಮುಟ್ಟಿಸಿದ್ದಾರೆ. ನಂಬರ್ 1, ಬಂದ ತಕ್ಷಣ ಈಗಿರುವ ಪ್ರಶ್ನೆ ಏನು? KPCC ಅಧ್ಯಕ್ಷ ಸ್ಥಾನದಿಂದ DK ಶಿವಕುಮಾರನ್ನು ಇಳಿಸಬೇಕು, DCM ಸ್ಥಾನವನ್ನು ಹೆಚ್ಚಿಸುವ ಮೂಲಕ DCMನ ಪವರನ್ನು ಡೈಲ್ಯೂಟ್ ಮಾಡಬೇಕು.
ಏನಕ್ಕೇನ dk shivakumar ಒಂದು ನಾಮಾಂಕಿತ ಸಚಿವ ಪದದಲ್ಲಿ ಇರುವ ಹಾಗೆ ಅವರ ಖಾತೆಗಳನ್ನು ಕೂಡ ಬೇರೆಯವರಿಗೆ ಹಂಚಬೇಕು. ಇದು ಸಿದ್ದು ಬಣದ ರಾಜಣ್ಣನೋ ಪರಮೇಶ್ವರನೋ ಜಾರಕಿಹೊಳಿಯೋ ಇನ್ನಿತರ ಇನ್ನಿತರ ಆ ಬಣದ ಬಹಳ ದೊಡ್ಡ ಹೋರಾಟ. ಸಿಎಂ ಪದವಿ ಪ್ರಶ್ನೆನೇ ಇಲ್ಲ. ಯಾಕೆಂತಂದ್ರೆ ಮೂಡ ಹಗರಣದಲ್ಲಿ ಲೋಕಾಯುಕ್ತ ಈಗ ಬಿ ರಿಪೋರ್ಟ್ ಕ್ಲೀನ್ ಚೀಟ್ ಕೊಟ್ಟಾಗಿದೆ. ಸಿದ್ದರಾಮಯ್ಯ ಮೂಡರಾಮಯ್ಯ ಈಗ ಶುದ್ಧರಾಮಯ್ಯ ಆಗಿ ಆಗಿದೆ. ಅವ್ರ ಲೆಕ್ಕ ಏನು? ಈಗ ಸಿದ್ದರಾಮಯ್ಯನವರ ಪದವಿ ಇನ್ನಿಷ್ಟು ನೂರಲ್ಲ ಸಾವಿರ ಪಟ್ಟು ಗಟ್ಟಿಯಾಗಿದೆ. DKಶಿ ಅಂತ DKಶಿ ಯಾರೇ ಬಂದರೂ ಇನ್ನು ಅಲ್ಲಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಅವರ ವಾದ. ಅದಕ್ಕೆ DKಶಿ ಅವರ ತಂತ್ರ ಪ್ರತಿತಂತ್ರ ಯಾವ್ಯಾವ ರೀತಿ ಇದೆ ಅನ್ನೋದನ್ನು ಕಳೆದ 2-3 ವಿಡಿಯೋಗಳಲ್ಲಿ ಹೇಳಿದ್ದೇವೆ. ಅವರು ದೆಹಲಿಗೆ ಹೋಗುವ ಬದಲು ನೇರ ದುಬೈಗೆ ಹೋಗಿ ದುಬೈಯಿಂದಲೇ ಅವರು ಸ್ಪಷ್ಟವಾದಂಥ ಸಂದೇಶವನ್ನು ಕಳಿಸಿದ್ದಾರೆ. ಹಾಗಾದರೆ ನಿನ್ನೆ ಬಂದು ಮಾಡಿದ ಸಭೆ ಒಂದು ರೀತಿಯಲ್ಲಿ ಸಿದ್ದು ಬಣದ ಮುಖಕ್ಕೆ ಬಾರಿಸಿದಂಥ ಸಭೆ ಅಲ್ವೇ ಅದು? ಹಾಗಾದರೆ ಯಾಕೆ ಯೋಚನೆ ಮಾಡಿ. ಯಾರನ್ನೂ ಸಂಪರ್ಕಿಸಿಲ್ಲ, ಯಾರನ್ನೂ ಕೇಳಿಲ್ಲ, ದೊಣ್ಣೆ ನಾಯಕರ ಅಪ್ಪಣೆ ನನಗೆ ಬೇಕಾಗಿಲ್ಲ ಅನ್ನುವಂಥ ರೀತಿಯಲ್ಲಿ ನಿನ್ನೆ ದಿಢೀರಾಗಿ ಹಲವಾರು ಸಭೆಗಳನ್ನು ಮಾಡಿದರು. ಆ ಸಭೆ ಮಾಡಿದ ಹಿನ್ನೆಲೆ ಮುನ್ನೆಲೆ ಅದರ ಆಚೆ ಈಚಿನ ಎಲ್ಲ ವಿವರಗಳನ್ನು ಕೊಟ್ಟರು. ಸ್ಥಳೀಯ ಚುನಾವಣೆ ಬರ್ತಾ ಇದೆ, 28ಕ್ಕೆ ನಾವು ಈಗಾಗಲೇ ಸಿದ್ಧತೆ ಮಾಡಬೇಕು. ಸೋತವರನ್ನು ಸೋತಿದ್ದಾರೆ ಅಂತ ನಿರ್ಲಕ್ಷ್ಯ ಮಾಡೋದಲ್ಲ, ಅಲ್ಲಿ ಸಮೀಕ್ಷೆ ಮಾಡಿದ್ದೇವೆ, ಆ ಸಮೀಕ್ಷೆ ಆಧಾರದಲ್ಲಿ ಈಗ ಅವರನ್ನು ಮುನ್ನಡೆಸಬೇಕು. 300 ಪದಾಧಿಕಾರಿಗಳ ಆಯ್ಕೆಯ ಪಟ್ಟಿ ಈಗ ಹೈಕಮಾಂಡ್ಗೆ ಕೊಡಬೇಕು. ಸ್ಥಳೀಯ ಮಟ್ಟದಲ್ಲಿ ಗ್ರಾಸ್ರೂಟ್ ಲೆವೆಲಲ್ಲಿ ಪಕ್ಷವನ್ನು ಸಂಘಟಿಸಿದು ನನ್ನ ಮುಖ್ಯ ಗುರಿ. ಬೆಂಗಳೂರಿನ 28 ಕ್ಷೇತ್ರಗಳಲ್ಲಿ ದಿನಕ್ಕೆ 1, 2, 3 ಕ್ಷೇತ್ರಗಳನ್ನು ನಾನು ಭೇಟಿ ಮಾಡ್ತೇನೆ. ಇಡೀ ರಾಜ್ಯದ ಎಲ್ಲ ಕ್ಷೇತ್ರಗಳನ್ನು ಎಲ್ಲ ಸಚಿವರು ಶಾಸಕರ ನೇತೃತ್ವದಲ್ಲಿ ನಾವು ಅದನ್ನು ಮಾಡಬೇಕಾಗಿದೆ, ಇತ್ಯಾದಿ ಇತ್ಯಾದಿ ಇತ್ಯಾದಿ. KPCC ಅಧ್ಯಕ್ಷರ ಪದವಿಗೆ ಕೊಕ್ಕೆ ಹಾಕಲಿಕ್ಕೆ ಹೊರಟಂತ ನಿಮಗೆ KPCC ಅಧ್ಯಕ್ಷರ ಸ್ಥಾನಮಾನ ಗೌರವ ಏನು, ಕಾರ್ಯವೈಖರಿ ಏನು, ಕನಕಪುರದ ಬಂಡೆ ಅಂದರೆ ಏನು ಸಾಮಾನ್ಯ ಅಂತ ಭಾವಿಸಿದ್ರಾ ನೀವು? ನಾನು ಮನಸ್ಸು ಮಾಡಿದರೆ ಏನು ಬೇಕಾದ್ರೂ ಮಾಡಬಲ್ಲೆ ಅನ್ನೋದಕ್ಕೆ ನಿನ್ನೆ ನಡೆಸಿದ ಸಭೆ ಸಾಕ್ಷಿಯನ್ನು ಕೊಟ್ಟಿದೆ. ಆಮೇಲೆ ಪತ್ರಕರ್ತರ ಮಾತುಗಳಿಗೆ ಯಾವುದೇ ಇಲಾಜು ಮುಲಾಜು ಇಲ್ಲದೇ ಮಾತಾಡಿದರು. ದೆಹಲಿಗೆ ಹೋಗ್ತಿದ್ದಾರೆ ಅಂತ ಹೌದು, ಇವತ್ತು ಈಗ ನನ್ನ ಮಾತಾಡ್ತಾ ಇರುವಂಥ ಹೊತ್ತಿನಲ್ಲಿ DK Shivakumar ಅವರು ದೆಹಲಿಗೆ ಪ್ರಯಾಣ ಬೆಳೆಸಿದ್ದಾರೆ. ಒಂದು ಸಂಭಾವ್ಯ 300 ಜನರ ಪದಾಧಿಕಾರಿಗಳ KPCC 300 ಜನರ ಪದಾಧಿಕಾರಿಗಳ ಪಟ್ಟಿಯನ್ನು ಹಿಡಿದು ಹೊರಟಿದ್ದಾರೆ. ಅದಕ್ಕೂ ಅವರು ಉತ್ತರ ಕೊಟ್ಟರು.
ದೆಹಲಿಗೆ ಹೋಗ್ತಾ ಇದ್ದೇನೆ, ರಾಹುಲ್ ಗಾಂಧಿ ಮತ್ತು ಖರ್ಗೆ ಅವರು ಭೇಟಿಗೆ ಅವಕಾಶ ಕೇಳಿದ್ದೇನೆ, ಅವಕಾಶ ಸಿಕ್ಕಿದರೆ ಈ 300 ಜನರ ಪಟ್ಟಿಯನ್ನು ಅವ್ರಿಗೆ ಕೊಡ್ತೇನೆ, ಒಮ್ಮೆ ಅವಕಾಶ ಸಿಗದೇ ಇದ್ದರೆ ಕಾಯುವ ಪ್ರಶ್ನೆ ಇಲ್ಲ, ಇದನ್ನು ಹೇಳಿದ್ದಾರೆ ಅವರು. ಕಾಯುವ ಪ್ರಶ್ನೆ ಇಲ್ಲ, ಯಾಕೆಂತಂದ್ರೆ ನನಗೆ 26ಕ್ಕೆ ಅಂದ್ರೆ ನಾಳೆ ಶಿವರಾತ್ರಿ ಇದೆ, ಸದ್ಗುರು ಈಗಾಗಲೇ ನನ್ನನ್ನು ವಿದ್ಯುಕ್ತವಾಗಿ ಕರೆದಿರೋದ್ರಿಂದ ನಾನು ಅಲ್ಲಿಗೆ ಭಾಗವಹಿಸಬೇಕಾಗಿದೆ, ಆದ್ದರಿಂದ ದೆಹಲಿಗೆ ಹೋಗ್ತಾ ಇದ್ದೇನೆ, ಅಲ್ಲಿ ಅವಕಾಶ ಸಿಕ್ಕಿದ್ರೆ ಭೇಟಿ ಮಾಡ್ತೇನೆ. ಹಿಂದೆ dk shivakumar ಈ ರೀತಿ ಮಾತಾಡ್ತಾ ಇದ್ದದ್ದನ್ನು ಯಾವತ್ತಾದರೂ ಕೇಳಿದ್ರಾ? ನೀವು ಕೇಳಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಅವಕಾಶ ಸಿಕ್ಕಿದ್ರೆ ಭೇಟಿ ಆಗ್ತೇನೆ, ಆಗದೇ ಇದ್ರೆ ಕಾಯುವ ಪ್ರಶ್ನೆ ಇಲ್ಲ, ನನಗೆ ಸಮಯ ಇಲ್ಲ ಅನ್ನುವಂಥ ಕಡ್ಡಿ ಮುರಿದ ಹಾಗೆ ಯಾವತ್ತೂ ಮಾಧ್ಯಮದಲ್ಲಿ ಆಡಿದ್ದನ್ನು ನೀವು ಕೇಳಿದ್ದೀರಾ? ಕೇಳಲಿಕ್ಕೆ ಸಾಧ್ಯವಿಲ್ಲ. ಇವೆಲ್ಲವೂ ಸೂಕ್ಷ್ಮಗಳು. ಎಲ್ಲೆಲ್ಲಿಗೆ ಅವ್ರು ಮುಟ್ಟಿಸಬೇಕೋ ಅಲ್ಲಲ್ಲಿಗೆ ಮುಟ್ಟಿಸ್ತಾ ಇದ್ದಾರೆ ಸಂದೇಶವನ್ನ. ಬಾಲ್ ಇನ್ your court, ನೀವು ಏನಾದರೂ ಮಾಡಿ ಅದನ್ನು, ನನಗೆ ಆಪ್ಷನ್ ಇದೆ, ಹಾಗಾಗಿ ನೀವು ಹೆಜ್ಜೆಯನ್ನು ಜಾಗೃತಿಯಲ್ಲಿಡಿ ಅನ್ನುವಂಥ ಸೂಚನೆಯನ್ನು ಹೈಕಮಾಂಡ್ ಇವ್ರಿಗೆ ಕೊಡಬೇಕಿತ್ತು ಅಲ್ಲ, ಈಗ ಇವರೇ ಹೈಕಮಾಂಡಿಗೆ ಕೊಡ್ತಾ ಇದ್ದಾರೆ. ಮತ್ತೆ ಅವರು ಹೋಗ್ತಾ ಇರುವ ಇನ್ನೊಂದು ಕಾರಣ ಬಹಳ ಮುಖ್ಯವಾದದ್ದೇನು ಅಂದರೆ, ಕೇಂದ್ರ ನೀರಾವರಿ ಸಚಿವರೊಟ್ಟಿಗಿನ ಸಭೆ. ಹಿಂದೆಯೂ ಆ ಸಭೆ ಆಗಿದೆ. ಆಮೇಲೆ ನೆನಪಿಡಿ, ಈ ಸಭೆಯನ್ನ ಸಂಯೋಜಿಸ್ತಾ ಇರುವಂಥದ್ದು ಕೇಂದ್ರ ನೀರಾವರಿ ಸಚಿವರೊಟ್ಟಿಗೆ DKಶಿ ಅವರನ್ನು ಭೇಟಿ ಮಾಡಿಸ್ತಾ ಇರುವಂಥದ್ದು ಸೋಮಣ್ಣ. ನೆನಪಿಡಿ, ಆಯಕಟ್ಟಿನ ರಾಜಕೀಯದ ಪಲ್ಲಟದ ಸಂದರ್ಭದಲ್ಲಿ ಸೋಮಣ್ಣನವರು ಇಂಥ ಹಲವಾರು ಸಂಯೋಜನೆಗಳನ್ನು, ಸಂಬಂಧಗಳನ್ನು ಕುದುರಿಸಿದ್ದಾರೆ, ನೆನಪಿಡಿ. ಈಗ DKಶಿ ಅವರನ್ನು ಕೂಡ ಕೇಂದ್ರ ಸಚಿವರೊಟ್ಟಿಗೆ, ಅಮಿತ್ ಶಾ ಅವರೊಟ್ಟಿಗೆ ಇತ್ಯಾದಿ ಇತ್ಯಾದಿ ಸಂಬಂಧವನ್ನ, ಭೇಟಿಯನ್ನ, ಅದಕ್ಕೆ ಸೋಮಣ್ಣನವರೇ ಮಧ್ಯವರ್ತಿಯಾಗಿ ನಿಲ್ತಾ ಇದ್ದಾರೆ. ಇದನ್ನು ನೀವು ಗಮನಿಸಬೇಕು. ನನಗೆ ನೀರಾವರಿಯ ಸಚಿವರೊಟ್ಟಿಗೆ ಮಾತಾಡಬೇಕಾಗಿದೆ, ಅವರನ್ನು ಮಾತಾಡಿಕೊಂಡು ನಾನು ಸೀದಾ ವಾಪಸ್ ಬರ್ತೇನೆ. ನೆನಪಿಡಿ, KPCC ಅಧ್ಯಕ್ಷ dk Shivakumar AICC ಅಧ್ಯಕ್ಷರ ಭೇಟಿಗಾಗಿಯೋ ರಾಹುಲ್ ಗಾಂಧಿ ಅವರ ಭೇಟಿಗಾಗಿಯೋ ಪ್ರಥಮ ಆದ್ಯತೆಯನ್ನು ಇಟ್ಕೊಂಡು ಹೊರಟಿಲ್ಲ. ಪಾಯಿಂಟ್ ನಂಬರ್ 1. ಅವರೀಗ ಪ್ರಥಮ ಆದ್ಯತೆಯಾಗಿ ಹೊರಟಿರೋದು ಸಭೆಯೇ ನೀರಾವರಿ ಸಚಿವರೊಟ್ಟಿಗಿನ ಸಭೆ. ಆಮೇಲೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ, ಬಹಳ ಚೆನ್ನಾಗಿತ್ತು ನಿನ್ನೆ ಅವರ ಕಾನ್ವರ್ಕೇಶನ್, ಕೆಲವನ್ನ ನಿಮಗೆ ನಿಮ್ಮ ಎದುರು ಇಡ್ತೇವೆ, ಸಾಕ್ಷ್ಯಗಳಿಲ್ಲದೆ ನಾವು ಯಾವುದನ್ನು ಮಾತಾಡೋದಿಲ್ಲ, ನೆನಪಿಡಿ.
ಮತ್ತು DK Shivakumar BJPಯಿಂದಲೇ CM ಆಗಬೇಕು ಅನ್ನೋದು ನಮ್ಮ ಉದ್ದೇಶವೂ ಅಲ್ಲ. ಇವತ್ತಿನ ವಾತಾವರಣದಲ್ಲಿ DK Shivakumar ಮುಂದಿನ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದು 100ಕ್ಕೆ 100 ಶತಸಿದ್ಧ, ಅದರಲ್ಲಿ ನೋ ಡೌಟ್. ಆದರೆ ಕಾಂಗ್ರೆಸ್ಸಿನಿಂದಲೋ BJPಯಿಂದಲೋ ಅನ್ನುವ ಪ್ರಶ್ನೆ. ಅವರ ಪ್ರಥಮ ಆದ್ಯತೆ ಕಾಂಗ್ರೆಸ್ಸಿನಿಂದಲೇ ಆಗಬೇಕು. ಕಾಂಗ್ರೆಸ್ಸಿನಿಂದಲೇ ಆಗುವ ಮೂಲಕವೇ ನನ್ನ ಶಕ್ತಿ ಪ್ರದರ್ಶನವನ್ನು ಮಾಡಬೇಕು, ಯುಕ್ತಿ ಪ್ರದರ್ಶನವನ್ನು ಮಾಡಬೇಕು. ಅವರೇ ಹೇಳಿದರು ನಿನ್ನೆ, ಚುನಾವಣೆ ಸಂದರ್ಭದಲ್ಲಿ ನಾನು ಯಾವ ಹುದ್ದೆಯಲ್ಲಿ ಇರ್ತೇನೆ ಅನ್ನೋದು ಮುಖ್ಯವೇ ಅಲ್ಲ, ಪಕ್ಷ ಮುನ್ನಡೆಸುವುದು ಮುಖ್ಯ, ನನ್ನ ಉದ್ದೇಶ ಅದು. ಆಮೇಲೆ ನೆನಪಿಡಿ, ಹುದ್ದೆಗಳು ಪಕ್ಷವನ್ನು ಮುನ್ನಡೆಸುವುದಿಲ್ಲ, ಮುನ್ನಡೆಸ್ಲಿಕ್ಕೆ ಸಾಧ್ಯ ಇಲ್ಲ. ಪಕ್ಷವನ್ನು ಮುನ್ನಡೆಸುವುದು ಯಾವುದು? ನಾಯಕತ್ವ, ಸಂಘಟನಾ ಚಾತುರ್ಯ, ದೂರದರ್ಶಿತ್ವ, ಇದು ಬೇಕಾಗಿರೋದು. ಅವ್ರು ಇಂಡೈರೆಕ್ಟಾಗಿ ಏನು ಹೇಳಿದ್ರು, ನಿಮ್ಮ ಹುದ್ದೆಯನ್ನು ತೆಗೆದುಕೊಂಡೋಗಿ ಕಾವೇರಿಗೆ ಬಿಸಾಡಿ ಅಂತ. ನಿಮ್ಮ ಹುದ್ದೆ ಮುಖ್ಯವೇ ಅಲ್ಲ ನನಗೆ, ನಾನು ಹುದ್ದೆಯಿಂದ ಬೆಳೆದವನಲ್ಲ, ನಾನು ನಾಯಕತ್ವದಿಂದ ಬೆಳೆದವನು, ಸಂಘಟನಾತ್ಮಕ ಶಕ್ತಿಯಿಂದ ಬೆಳೆದವನು. 136 ಸೀಟನ್ನು ಸುಮ್ಮನೆ ತಂದಿಲ್ಲ, ಅದರ ಹಿಂದೆ ನನ್ನ ಶ್ರಮ ಇದೆ. ಇವತ್ತೆಲ್ಲರೂ ನೀವು ಮಾತಾಡ್ತೀರಿ, ಅವತ್ತೆಲ್ಲಿದ್ರಿ? ಈ ಮಾತನ್ನು ಅವರು ನೇರವಾಗಿ ಕೇಳಿದ್ದಾರೆ. ರಾಜಕೀಯದಲ್ಲಿ ಪ್ರತಿ ಶಬ್ದ ಬಳಕೆ, ಪ್ರತಿ ವಾಕ್ಯ ಬಳಕೆ ಸಂದರ್ಭಕ್ಕೆ ತಕ್ಕಾಗಿ ಅರ್ಥವನ್ನು ಹೊಮ್ಮಿಸ್ತಾ ಹೋಗ್ತದೆ, ನೆನ್ಪಿಡಿ. ಇದೇ ಮಾತನ್ನ DKಶಿ ಅವರು ಒಂದು ವರ್ಷದ ಹಿಂದೆ ಹೇಳಲಿಲ್ಲ, ಇವತ್ತು ಹೇಳ್ತಾ ಇದ್ದಾರೆ. ಯಾರು ಮನೆಯಲ್ಲೋ ಅಲ್ಲೋ ಇಲ್ಲೋ ಕಚೇರಿ ಇದನ್ನ ಸಭೆ ಮಾಡುವಂಗಿಲ್ಲ, KPCC ಕಚೇರಿಯಲ್ಲೇ ಸಭೆ ಮಾಡಬೇಕು ಅಂತ ತಾಕೀತು ಮಾಡಿದ್ದಾನೆ ಅಂತಲೂ ಕೂಡ ಹೇಳಿದ್ರು ನಿನ್ನೆ. ಪ್ರತಿ ಒಂದಕ್ಕೂ DKಶಿ ಅವರು ಉತ್ತರ ಕೊಡ್ತಾ ಹೋಗ್ತಾ ಇದ್ದಾರೆ. ಅದು ನೇರ ನೇರ ಕಟ್ ಥ್ರೋಟು. ಹಿಂದೆ DK Shivakumar ಮೌನವನ್ನು ವಹಿಸ್ತಾ ಇದ್ರು, ನೆನಪಿಡಿ. ಆಮೇಲೆ ಅಧಿಕಾರದ ಹಂಚಿಕೆ ಅಂತ ಬಂದಾಗಲೂ ಹೌದಾ ನನಗೆ ಗೊತ್ತಿಲ್ಲ ಅಂತಿದ್ರು. ಅದಕ್ಕೂ ದೆಹಲಿಯಲ್ಲೇ ಉತ್ತರ ಕೊಟ್ಟರಲ್ಲ, ಅಧಿಕಾರ ಹಂಚಿಕೆಯ ಸೂತ್ರ ಆಗಿದೆ, ಹೌದು. ಈಗ DK Shivakumar ಮಾತಾಡ್ಲಿಕ್ಕೆ ಆರಂಭಿಸಿದ್ದಾರೆ, ನೆನಪಿಡಿ. ಅದು ಎಂಥ ಮಾತು! ನಿನ್ನೆ ಒಬ್ಬರು ಕೇಳಿದ್ರು, ದೆಹಲಿಗೆ ಹೋಗ್ತಾ ಇದ್ದೀರಿ, KPCC ಅಧ್ಯಕ್ಷ ಸ್ಥಾನ, CM ಅದು ಇದು. ಒಂದೇ ಮಾತು ಹೇಳಿದ್ರು, ಹುದ್ದೆಯನ್ನ ಪಡೆಬೇಕು ಅಂತಂದ್ರೆ ಒಂದು ರಾತ್ರಿ ಸಾಕ್ರಿ, ಒಂದು ರಾತ್ರಿ ರಾಜಕೀಯದಲ್ಲಿ ಏನ್ ಬೇಕಾದ್ರೂ ಮಾಡಬಲ್ಲೆ ನಾನು. Who are you? ನೀವೆಲ್ಲ ಯಾರು ಪುಟ್ಗೋಸಿಗಳು, ಏನ್ ಬಣ ರಾಜಕೀಯ ಮಾಡ್ತೀರಿ ಅಂತ ಮಾತಾಡುವ ಮೂಲಕ CM ಆಗುವಂಥ ಈ ಗೋಲ್ಡನ್ ಆಪರ್ಚುನಿಟಿಯನ್ನ ನಾನು ತಪ್ಪಿಸಿಕೊಳ್ಳುವ ಪ್ರಶ್ನೆಯೇ ಇಲ್ಲ. Hook or crook.
ಮಾಡ್ತೀವಿ ಅದನ್ನು.
Okay, thank you.
ಹಾಂ.
ಈ ರಾಜಕೀಯದಲ್ಲಿ ಒನ್ ನೈಟಲ್ಲೇ ಏನಾದ್ರು ತೀರ್ಮಾನ ಆಗ್ಬೋದು. ಓನ್ಲಿ ಒನ್ ನೈಟ್ ಇದೇನೋ.
ನಿಮಗೆ ಆ ಥರದ ದಮ್ಮಿದೆ ಅಂತಾದರೆ ಪಕ್ಷವನ್ನು ಕಟ್ಟಿ, ಪಕ್ಷಕ್ಕಾಗಿ ದುಡಿದು, ಪಕ್ಷಕ್ಕಾಗಿ ಸಂಪನ್ಮೂಲವನ್ನು ಧಾರೆ ಎರೆದು ನಾನು 136 ಸೀಟನ್ನು ತಂದಿದ್ದೇನೆ, ನನಗೆಷ್ಟು ಪೊಗರಿರ್ಬೇಡ ಅನ್ನುವಂಥ ದಾರಿಯಲ್ಲಿ DKಶಿ ಕಾಲಿಟ್ಟ ಆಗಿದೆ. CM ಕುರ್ಚಿಯ ಮೇಲೆ ಅವರು ಕೂತ್ಕೊಳ್ಳೋದು ಶತಸಿದ್ಧ. ಆದರೆ ಅವರ ಪ್ರಶ್ನೆ ಇರುವುದು ನಂಬರ್ 1, ನಂಬರ್ 2. ನಂಬರ್ 1, ಕಾಂಗ್ರೆಸ್ಸಿನ ಮೂಲಕವೇ CM ಆಗುವಂಥ ಸಾಧ್ಯತೆಯನ್ನು 99.9% ಮಾಡೋದು ಅಂತ. ಅದಲ್ಲದೆ ಇದ್ದರೆ ನನಗೆ ಲಾಸ್ ಇಲ್ಲ, ನನಗೆ ಆಪ್ಷನ್ 2 ಇದೆ, ನಾನು BJPಯ ಮೂಲಕ ನನ್ನ ಸಂಗಡಿಗರ ಮೂಲಕ ಅವರಿಗೆ ರಾಜೀನಾಮೆ ಕೊಡಿಸಿ ನಾನು ಅದನ್ನು ಯಾವ ರೀತಿಯಲ್ಲಿ CM ಆಗಬೇಕೋ ಆಗ್ತೇನೆ. ನಿನ್ನೆಯ ಸಭೆಯಲ್ಲಿ ಮತ್ತು ಅವರು ವರದಿಗಾರರೊಟ್ಟಿಗೆ ಮಾತಾಡದ ರೀತಿಯಲ್ಲಿ ಬಹಳಷ್ಟು ಸೂಕ್ಷ್ಮವಾದಂಥ, ನೇರವಾದಂಥ, ಖಚಿತವಾದಂಥ, ಸ್ಪಷ್ಟವಾದಂಥ ನಿಲುವು ನೀತಿ ಇದೆ. ಯಾವುದರಲ್ಲೂ ಅಳುಕು ಇಲ್ಲ, ಯಾವುದರಲ್ಲಿ ದ್ವಂದ್ವವೂ ಇಲ್ಲ, ಗೊಂದಲವೂ ಇಲ್ಲ. ಭಾಳ ಸ್ಪಷ್ಟವಾಗಿ ಖರ್ಗೆ ಅವರು ರಾಹುಲ್ ಗಾಂಧಿ ಅವಕಾಶ ಕೊಟ್ಟರೆ ಪಟ್ಟಿ ಕೊಡ್ತೇನೆ, ಮಾತಾಡ್ತೇನೆ, ಕಾಯುವ ಪ್ರಶ್ನೆ ಇಲ್ಲ, ನನಗೆ ಬೇರೆ ಕಾರ್ಯಕ್ರಮ ಇದೆ. ಅದೇ ಹಿಂದೆ ದೆಹಲಿಯಲ್ಲಿ ಅವರು ಎಷ್ಟು ದಿನ ಕಾದದ್ದು ನೋಡಿದ್ದೇವೆ ನಾವು. DK Shivakumar ಅವರು ಸಿದ್ದು ಮಧ್ಯೆ ಮುಖ್ಯಮಂತ್ರಿ ಜಟಾಪಟಿ ಆದಾಗ ವಾರಗಟ್ಟಲೆಯಲ್ಲಿ ಕಾದದ್ದು ನೋಡಿದ್ದೇವೆ, ಬೇರೆ ಬೇರೆ ಸಂದರ್ಭದಲ್ಲೂ ಗಮನಿಸಿದ್ದೇವೆ. ಈಗ DKಶಿ ಮೊದಲನಾಗಿ ಇಲ್ಲ. DK Shivakumar ಅವರ ಚಹರೆ ಬದಲಾಗಿದೆ, ಬಾಡಿ ಲ್ಯಾಂಗ್ವೇಜ್ ಬದಲಾಗಿದೆ, ಮಾತಂತೂ ಬೆಂಕಿ ಸಿಡೀತಾರೆ ಅವರೀಗ. ಮೊದಲು ಹಾಗಿರಲಿಲ್ಲ, ನಿಗೂಢವಾಗಿರ್ತಿದ್ರು, ಗೂಢವಾಗಿರ್ತಿದ್ರು, ಸೌಮ್ಯವಾಗಿ ಮೌನವಾಗಿರ್ತಿದ್ರು. ಈಗ ನೋ. ಹಾಗಾಗಿ DK Shivakumar ನಿನ್ನೆ ಮಾಡಿದಂಥ ಸಭೆ, ನಿನ್ನೆ ಅವರು ಕೊಟ್ಟಂಥ ಉತ್ತರ, ಅವರು CM ಕುರ್ಚಿಯನ್ನು ಪಡ್ಕೊಳ್ಳೋದ್ರ ಬಗ್ಗೆ ಅವರಿಗೆ ಸಂದೇಹ ಇಲ್ಲ. ಪಡ್ಕೊಳ್ಳುವ ದಾರಿ ಕಾಂಗ್ರೆಸ್ಸಿಂದ BJPಯದ್ದು ಅನ್ನೋದು ಈಗ ಕವಲು ದಾರಿಯಲ್ಲಿ ಅವರು ನಿಂತಿದ್ದಾರೆ. ಪ್ರಾಯಶಃ ಇವತ್ತಿನ ದೆಹಲಿಯ ಭೇಟಿ ಅದರ ಹಲವಾರು ಸೂಚ್ಯವಾಗಿ ನಮಗೆ ಸ್ಪಷ್ಟವಾದ ಸಂದೇಶವನ್ನು ಕೊಡ್ತದೆ. ಕಾಂಗ್ರೆಸ್ಸೋ BJPಯೋ ಅನ್ನುವಂಥ ಈ ಎರಡು ಆಪ್ಷನ್ನಿಗೆ ಪ್ರಾಯಶಃ ಇವತ್ತು ಅಥವಾ ನಾಳೆ ನಮಗೆ ಸ್ಪಷ್ಟವಾದಂಥ ನೆಲೆ ಗೋಚರಿಸ್ತದೆ. CM ಆಗುವುದು ಖಚಿತ, ಈ ಅವಕಾಶವನ್ನು ಬಿಡುವ ಪ್ರಶ್ನೆಯೇ ಇಲ್ಲ. ಇನ್ನು ಜೀವನದಲ್ಲಿ ಇಂಥ ಅವಕಾಶ ಬರ್ತದೆ ಅಂತ ಶಿವಕುಮಾರ್ ಅವರಿಗೆ ನಂಬಿಕೆ ಇಲ್ಲ. ಆದ್ದರಿಂದ do and I die, hook or crook, ನಾನು ಈ ಸರಿ CM ಆಗಿಯೇ ಸಿದ್ಧ, ಅದು ಯಾವುದೇ ದಾರಿ ಆಗಲಿ ಅದಕ್ಕೆ ನಾನು ರೆಡಿ ಇದ್ದೇನೆ.
ಹೈಕಮಾಂಡಿಗೆ ಸ್ಪಷ್ಟ ಸಂದೇಶ, ನನ್ನ ಮಾತು ಕೃತಿ ಬದಲಾವಣೆ ನೀವು ಅರ್ಥ ಮಾಡಿಕೊಳ್ಳಿ, ಅದಲ್ಲದೆ ಇದ್ರೆ ನನಗೆ ಬೇರೆಯ ರಾಜಮಾರ್ಗ ಇದೆ, ನನಗೆ ಅದನ್ನು ಪಡ್ಕೊಳ್ಳೋದು ಹೇಗೆ ಅಂತ ನನಗೆ ಗೊತ್ತು, ಅದಕ್ಕೆ ದಾರಿಯೂ ನನಗೆ ಗೊತ್ತಿದೆ, ಹಾಗಾಗಿ ನನ್ನನ್ನು ಮುಟ್ಲಿಕ್ಕೆ ಬರಬೇಡಿ. ಬಹಳ ಸ್ಪಷ್ಟವಾಗಿ DKಶಿ ಅವರ ನಿನ್ನೆಯ ಮೀಟಿಂಗು, ನಿನ್ನೆಯ ಮಾತು, ಅವರ ವರಸೆ ಅದು ಬಹಳ ಸ್ಪಷ್ಟವಾಗಿ ಸಿದ್ದು ಟೀಮಿಗೆ ಮತ್ತು ಹೈಕಮಾಂಡಿಗೆ, ಆಮೇಲೆ ಸಿದ್ದು ಮತ್ತು ಖರ್ಗೆ ಅವರು ಜಂಟಿಯಾಗಿ ಮುಂದಿನ ದಿನಗಳಲ್ಲಿ ತಮ್ಮ ಮಕ್ಕಳಿಗೆ ಅಧಿಕಾರವನ್ನು ಹಸ್ತಾಂತರಿಸುವ, ಮಕ್ಕಳ ಭವಿಷ್ಯವನ್ನು ಸರಿಯಾಗಿ ನೆಲೆಗೊಳಿಸುವ ದಿಕ್ಕಿನಲ್ಲಿ ಈ DKಶಿ ಒಂದು ಅಡ್ಡ ಬಂಡೆಯಾಗ್ತಾರೆ ಅಂತ ಅವ್ರಿಗೆ ಗೊತ್ತಿದೆ. ಆ ಕಾರಣಕ್ಕಾಗಿಯೂ ಕೂಡ ಈ ಕನಕಪುರದ ಬಂಡೆಯನ್ನು ಒಡೆಯುವ, ಕನಕಪುರದ ಬಂಡೆಯನ್ನು ಸರಿಸುವ ಎಲ್ಲ ಕೆಲಸವನ್ನು ಜಂಟಿಯಾಗಿ ಮಾಡ್ತಾ ಇದ್ದಾರೆ. ಇದು DKಶಿ ಅವ್ರಿಗೆ ಗೊತ್ತಿದೆ ಅದು. ಆದ್ರಿಂದಲೇ ಇಗ್ನೋರ್ ಮಾಡ್ತಾ ಇದ್ದಾರೆ ಅವರು. ಅವರು ಎಲ್ಲರೂ ಖರ್ಗೆ ಅಂತ ಖರ್ಗೆಯನ್ನು, ರಾಹುಲ್ ಅಂತ ರಾಹುಲ್ನನ್ನು, ಸಿದ್ದು ಅಂತ ಸಿದ್ದುವನ್ನು ಎಲ್ಲೋ ಒಂದು ಕಡೆ ಇಗ್ನೋರ್ ಮಾಡ್ತಾ ಇದ್ದಾರೆ, ಹಲವಾರು ಸೂಚನೆಗಳನ್ನು ಕಳಿಸ್ತಾ ಇದ್ದಾರೆ. ಆದ್ದರಿಂದ ಕಾಂಗ್ರೆಸ್ಸಿನ ಒಳಗಡೆನೇ ಶಿವಕುಮಾರ್ ಸಂಘಟನೆಯನ್ನು, ಅವರ ಟ್ರಬಲ್ ಶೂಟರ್ ಗಿರಿಯನ್ನು, ಅವರ ಸಂಪನ್ಮೂಲ ಕ್ರೋಢೀಕರಣವನ್ನು ಕಾಂಗ್ರೆಸ್ಸಿನ ಇವತ್ತಿನ ಅಳಿಗಾಲದಲ್ಲಿ ಉಳಿಬೇಕು ಅಂತಾದರೆ DKಶಿ ಅಂತ DKಶಿಯ ಮಹತ್ವ ಎಷ್ಟಿದೆ ಅನ್ನೋದನ್ನು ಅವರು ಅರ್ಥ ಮಾಡಿಕೊಂಡ್ರೆ ಹೈಕಮಾಂಡ್ CM ಆಗುವ ಕನಸು ಕಾಂಗ್ರೆಸ್ನಲ್ಲೇ ಈಡೇರ್ತದೆ. ಇಲ್ಲದೇ ಇದ್ದರೆ ಕರ್ನಾಟಕದ ಏಕನಾಥ್ ಶಿಂದೆ ಆಗ್ತಾರೆ dk shivakumar. ಮಹಾರಾಷ್ಟ್ರದ ಕ್ಷಿಪ್ರ ಕ್ರಾಂತಿ ಕರ್ನಾಟಕದಲ್ಲಿ ಮರುಕಳಿಸ್ತದೆ. ಅದರ ಎಲ್ಲ ಸಿದ್ಧತೆಗಳು ಆಗಿದೆ. ಈ ಮೇಲಿಂದ ಮೇಲೆ DKಶಿ ಅವರ ಬಗ್ಗೆ ನಾವು ಯಾಕೆ ಮಾತಾಡ್ತಾ ಇದ್ದೇವೆ ಅಂತಂದರೆ, DKಶಿ ಅವರು CM ಕುರ್ಚಿ ಆಗುವ ದಿಕ್ಕಿನಲ್ಲಿ ಗಂಭೀರವಾಗಿ ಮುನ್ನುಗ್ತಾ ಇದ್ದಾರೆ. ಏನು ಸೆಂಚುರಿಯ ಸನಿಹದಲ್ಲಿ 97 ರನ್ ಆಗಿದೆ, ಇನ್ನು 3 ರನ್ ಬೇಕು ಅನ್ನುವಂಥ ಸ್ಥಿತಿಯಲ್ಲಿ ಅವರು ಬ್ಯಾಟ್ ಬೀಸ್ತಾ ಇದ್ದಾರೆ. ಆದ್ದರಿಂದ ಅದರ ಕ್ಷಣ ಕ್ಷಣದ ವರದಿ ಮತ್ತು ಕ್ಷಣ ಕ್ಷಣದ ಅವರ ವರ್ತನೆ, ಕ್ಷಣ ಕ್ಷಣದ ಅವರ ಇಡೀಯದಾದಂಥ ಮತಿತಾರ್ಥವನ್ನು ನಿಮ್ಮೆದುರು ನಾವು ಚಿತ್ರಿಸ್ತಾ ಇದ್ದೇವೆ. ನಮಸ್ತೆ.